ನೂತನ ಸಂಸದ kota srinivas poojary ಅವರ ಮೇಲೆ ಬಂದಿರುವಂತಹ ಆರೋಪಗಳ ಕುರಿತಂತೆ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು ಪ್ರಕರಣವನ್ನ ಸಿಬಿಐಗೆ ನೀಡುವಂತೆ ಅವರು ಪ್ರತಿಭಟನೆ ನಡೆಸಿದರು. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಕೃಷ್ಣ ಸಂಸದರ ಸಂಸದರಾದ kota srinivas poojary ಜೊತೆ ಮಾಡಿರುವಂತಹ ಚಿಟ್ ಚಾಟ್ ಇಲ್ಲಿದೆ ನೋಡಿ.
ಮತ್ತು ಹಿಂದೆ ನಿಮ್ಮ ವಾಪಸ್ ಕೊಡೋದು, ಸಿ ಬಿ I ಕೊಡಬೇಕು. ಒಂದು ವಾರ ಆಯ್ತು ಮುಖ್ಯಮಂತ್ರಿ ಪತ್ರ ಬರೆದು. ಮುಖ್ಯಮಂತ್ರಿ ಪ್ರತಿಕ್ರಿಯೆ ಇಲ್ಲದಿರುವುದರಿಂದ ನಾನು ಮೊದಲೇ ಹೇಳಿದೆ, ನೀವು ಪ್ರತಿಕ್ರಿಯೆ ಕೊಡದೇ ಇದ್ರೆ ಅಥವಾ ಸಿ ಬಿ I ಕೊಡದೇ ಇದ್ರೆ ನಾನು ಗಾಂಧಿ ಪ್ರತಿಭಟನೆ ಕೂತ್ಕೊಂಡು ನ್ಯಾಯಕ್ಕೋಸ್ಕರ ಆಗ್ರಹಿಸ್ತೇನೆ, ಅದಕ್ಕೋಸ್ಕರ ಇರ್ತೇನೆ.
ಸರ್, ನಿಮ್ಮ ಕಾಲಾವಧಿಯಲ್ಲಿ ಖಾಸಗಿ ಬ್ಯಾಂಕ್ ಕೂಡ H D F C bank, Yes bank.
ನಾನು ನಾನು ನಿಮ್ಗೆ ನಾನು ನಿಮ್ಗೆ ಹೇಳಿದೆ, ಮಂತ್ರಿಯಾಗಿ ನಾನಿರುವ ಸಂದರ್ಭದಲ್ಲಿ ಈ ಮೊದಲು ಮಾಡಿರುವಂತಹ ಹಿಂದಿನ ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಮಾಡಿರುವಂತಹ ಇಬ್ಬರು ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ಮಾಹಿತಿ ಬಂದಾಗ ಅವ್ರ ಮೇಲೆ ಸಿ I D ತನಿಖೆ ಹಾಕಿದವನೇ ನಾನು. ಅವರು ನಾನು ತನಿಖೆ ಮಾಡ್ಲಿಕ್ಕೆ ಹಾಕಿದವ್ರ ಮೇಲೆ ನೀವು ಆರೋಪ ಮಾಡಿದ್ರೆ ಅದು ನೋಡಿ.
Sir, Sunil Yellapur ಅನ್ನೋದು ಕೂಡ ಅವರ ಮಗನ ಹೆಸರು ಕೂಡ ಬಂದಿದೆ.
ಅಲ್ಲ, ಯಾರ ಹೆಸರಿಗೆ ಹೋಗಿದೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದು ತನಿಖೆ ಮಾಡ್ಲಿಕ್ಕೋಸ್ಕರ ಸಿ I ಡಿಗೆ ಹಾಕಿದ್ರು. ನೀವು ನನ್ನ ಮೇಲೆ ಆರೋಪ ಮಾಡಿದ್ರೆ ನೀವು ಬೇಕಾದ್ರೆ ಸಿ ಬಿ I ಕೊಡಿ ಅಂತ ಹೇಳಿ. ಅದಕ್ಕೋಸ್ಕರ ಒಂದು ನಾನು ನನ್ನ ಮೇಲೆ ಮಾಡಿರುವಂತ ಆರೋಪ ವಾಪಸ್ ಕೊಡಿ, ಇದ್ದರೆ ಸಿ ಬಿ I ಕೊಡಿ ಅಂತ ಆಗ್ರಹ ಮಾಡಲಿಕ್ಕೆ ನಾನು
ಸರ್, ಈಗ ನಿಮ್ಮ ಕಾಲಾವಧಿಯಲ್ಲಿ ನೀವು ಕೂಡ ಭೋವಿ ನಿಗಮದ ಅಧ್ಯಕ್ಷರಾಗಿದ್ದೀರಿ. ಎಷ್ಟು ಅನುದಾನ ಬರುತ್ತೆ ಸರ್ ನಿಮ್ಮ ಕಾಲಾವಧಿಯಲ್ಲಿ?
ಅಲ್ಲ, ನಿಮ್ಗೆ ನೀವು ನಾನ್ ಮಂತ್ರಿ ಅಲ್ಲ, ನಾನ್ ನಾನು ನಾನು ಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ದೂರು ಬಂದ ಹಿನ್ನೆಲೆಯಲ್ಲಿ ಸಿ I ಡಿಗೆ ನಾನು ಕೊಟ್ಟಾಗ ಅದು ಒಂದಷ್ಟು ದಿವಸಗಳ ಕಾಲ ಒಂದಷ್ಟು ದಿವಸಗಳ ಕಾಲ ಸ್ಟಾಪ್ ಆಗುತ್ತೆ ಎಲ್ಲ ಅನುದಾನಗಳೆಲ್ಲ.
ಹಿಂದೆ ಶ್ರೀರಾಮುಲು ಇದ್ರು, ಶ್ರೀರಾಮುಲು ಇದ್ದ ಕಾಲಾವಧಿಯಲ್ಲಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡಿದ್ರು. ನೀವು
ಆ ನಂತರ ಅದ್ರ ಮೇಲೆ ಕ್ರಮ ತೆಗೆದುಕೊಂಡು ಜರುಗಿಸುವಂತ ಕೆಲಸಗಳಾಗಿದೆ. ಹೊಸ ಅಧ್ಯಕ್ಷರು ಬಂದಿದ್ರ ನಂತರ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಇಲಾಖೆ ನಡೆ ನಡ್ಕೊಳ್ತಾ ಇರೋದು, ನಮ್ಮ ಇಲಾಖೆ ವ್ಯಾಪ್ತಿಯೊಳಗೆ ಎಂಟು ಹತ್ತು ನಿಗಮಗಳು ಬರುತ್ತೆ, ಅಂತದ್ರಲ್ಲಿ ಆಗಿರೋದು ಅದ್ರ ಮೇಲೆ ತನಿಖೆ ಮಾಡಿ ಅಂತ ಹೇಳಿದ್ರೆ ಆ ಬಡವರು ಯಾರು ಬಂದಿದ್ದಾರೆ ಅವ್ರಿಗೆ ಕೊಡುವಂತ ಕೆಲಸಗಳು ಮಾಡಿ ಅಂತ.
ಸರ್, ನಿಮ್ಮ ನಿಮ್ಮ ಅವಧಿಯಲ್ಲಿ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಕೊಳವೆ ಬಾವಿಗಳ ವಿಚಾರದಲ್ಲೂ ಕೂಡ ಬಾಧೆ.
ಭೋವಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿರುವ ಅಂಬೇಡ್ಕರ್ ನಿಗಮವೂ ಸೇರಿದಂತೆ ಕೊಳವೆಬಾವಿಯಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಪ್ರಿಯಾಂಕ ಖರ್ಗೆ ಅವರು ಸಾರ್ವತ್ರಿಕವಾಗಿ ಸದನದಲ್ಲಿ ಉಲ್ಲೇಖ ಮಾಡ್ತಾರೆ. ಮಂತ್ರಿಯಾಗಿ ನಾನು ಅದನ್ನು ತನಿಖೆ ಮಾಡಲಿಕ್ಕೆ ಆದೇಶ ಕೊಡ್ತೇನೆ. ಅಲ್ಲಿ ಕೆಲವು ಲೋಪದೋಷಗಳಿದೆ ಅಂತ ಮೇಲ್ನೋಟಕ್ಕಾಗುತ್ತೆ. ಯಾಕಂದ್ರೆ ಒಬ್ಬನ ಹತ್ರ ರಿಗ್ ಇರಬೇಕು ಕೊಳೆ ಮತ್ತು ಅಂದ್ರೆ ಅವ ಗುತ್ತಿಗೆ ಮೇಲೆ ತಗೊಳ್ತಾರೆ, ಅದೆಲ್ಲ ಆಗುದಿಲ್ಲ ಅಂತೇಳಿ ಅದನ್ನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಡಿ ಬಿ ಟಿಗೆ ನಾನು ಅಳವಡಿಸ್ತೇನೆ. ಡಿ ಬಿ ಟಿ ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಸ್ಕೀಮ್ ಅಂತ ಹೇಳಿ ಇರುತ್ತೆ. ನಿಮಗೆ ನೇರವಾಗಿ ರೈತರ ಖಾತೆ ಹಾಕುವುದು. ಒಬ್ಬ ರೈತರಿಗೆ ನಾವು ಮಂಜೂರಾತಿ ಪತ್ರ ಕೊಟ್ರೆ ಆ ಮಂಜೂರಾತಿ ಪತ್ರ ತಗೊಂಡಂತ ರೈತ ಯಾವುದೇ ಏಜೆನ್ಸಿ ಮೂಲಕ ಕೊಳವೆ ಬಾವಿಯನ್ನು ತೋಡಿದ್ರೆ ಅದು ನೀರು ಬಂತಂತ ಖಚಿತ ಆದ ಕೂಡಲೇ ಅವನಿಗೆ ಕೊಳವೆ ಬಾವಿ ಕೊಡುವಂತ ಹಣವನ್ನು ನೇರವಾಗಿ ಅವನ ಖಾತೆ ಹಾಕ್ತೇವೆ. ಅವನು ಮಾನ್ಯತೆ ಪಡೆದಂತ ಯಾವುದೋ ಒಂದು ಮೋಟರ್ ಅಳವಡಿಸ್ಕೊಂಡ್ರೆ ಆ ಮೋಟರ್ ನಾವು ಫಿಕ್ಸ್ ಮಾಡಿದ ಕೂಡಲೇ ಅವನ ಖಾತೆ ಹಣ ಹಾಕ್ತೇವೆ. ವಿದ್ಯುತ್ ಕೊಡುವ ಸಂಪರ್ಕದ ಹಣವನ್ನು ವಿದ್ಯುತ್ ಇಲಾಖೆ ಕಳಿಸಿಕೊಡ್ತೇವೆ. ಇದಕ್ಕಿಂತ ಪಾರದರ್ಶಕತೆ ಇಲ್ಲ. ಅದನ್ನು ಅಳವಡಿಕೆ ಮಾಡಿದವನೇ ನಾನು ನನ್ನ ಕಾಲದಲ್ಲಿ. ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಅದನ್ನೇ ಮುಂದುವರಿಸ್ತಾ ಇದೆ. ಇನ್ನೇನ್ ಮಾಡ್ಬೇಕಾಗುತ್ತೆ ಅದನ್ನೇ ಕೇಳಿ.
ಮತ್ತೊಂದು ಸರ್, ಈ ಬಿಜಾಪುರ, ಬೆಂಗಳೂರು ನಗರ, ಗುಲ್ಬರ್ಗ ಕೋಟಿ ಕೋಟಿ ಹಣ ರಿಲೀಸ್.
ಯಾವ ಮಾನದಂಡದ ಆಧಾರದ
ಅದು ಯಾವ ಅಲ್ಲ, ನೀವು ಅದರಲ್ಲಿ ಯಾವ್ದು ಅಡಿ ಮಂಜೂರಾಗಿದೆ, ಯಾವ್ದಕ್ಕೂ ಮಂಜೂರಾಗಿದೆ ಅನ್ನುವಂಥ ಚರ್ಚೆಗಳು ಬರುತ್ತೆ. ಶಾಸಕರಿಗೆ ಕೆಲವು ಕೇಳಿರ್ತಾರೆ, ಯಾವುದೋ ಕೊಳವೆ ಕೇಳಿರ್ತಾರೆ, ನನಗೊತ್ತು ಇವತ್ತು ಶಾಸಕರಿಗೆ ಕೇಳಿರ್ತಾರೆ, ಅವರು ಅದನ್ನು ಪಟ್ಟಿ ಮಾಡಿರ್ತಾರೆ. ಕೆಲವು ಏನು ಬಾವಿ ಆಗಿದೆಯೋ ಅದು ಅವರಿಗೆ ಮತ್ತೆ ಮತ್ತೆ ಹಣ ಬಿಡುಗಡೆ ಆಗುತ್ತೆ, ಬಾವಿ ಆಗದೆ ಪೆಂಡಿಂಗ್ ಇರುತ್ತೆ. ಇಲ್ಲೆಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಚರ್ಚೆ ಇಷ್ಟೇ, ನನ್ನ ಅವಧಿಯಲ್ಲಿ ಭ್ರಷ್ಟಾಚಾರ ಆಗಿದ್ರೆ ನೀವು ಕ್ರಮ ತಗೊಳ್ಳಿ, ನಾನೇ ಸಿ I D ತನಿಖೆ ಆಗಿದ್ದೆ, ಅದಕ್ಕಿಂತ ಹೆಚ್ಚಿನ ತನಿಖೆ ಬೇಕಾದ್ರೆ ಸಿಬಿಐ ಕೊಡಿ ಅಂತ ವಾಪಸ್ ಪಡೆಯುವುದಿಲ್ಲ ಅಂತ ಹೇಳ್ತೀವಿ. ತಪ್ಪೇನು
ಸುನೀಲ್ ಗಂಗಾಪುರ ಅವ್ರ ಮಗನ ದುಡ್ಡು ಹಣ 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 ತಗೊಂತ.
ಅಲ್ಲ, ನಾನು ನಿಮ್ಗೆ ಮಧ್ಯೆ ಕೇಳಿ, ನೀವು ಅವ್ರಿಗೆ ಯಾರ ಮಗನ ಮಕ್ಕಳು ನಾವು ನೋಡಿಲ್ಲ. ಮಂತ್ರಿಯಾಗಿ ನಾನು ಕೆಲಸಗಳು ಮಾಡುವಾಗ ತಪ್ಪಾಗಿದ್ರೆ ಅವರು ಸಿ I D ತನಿಖೆ ನಾನೇ.